ಹಾಗೂ I T B T ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ತಾವೆಲ್ಲರೂ ವೇದಿಕೆಯ ಆಗಮನವಾಗಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ತಮ್ಮ ವಿಧಾನಸಭಾ ವೇದಿಕೆಯನ್ನ ಆಗಮಿಸಿದ್ದಾರೆ. ತಾವೆಲ್ಲರೂ ಎದ್ದು ನಿಂತು ಗೌರವದೊಂದಿಗೆ ಅವರನ್ನ ಹತ್ರ ಆಗಮಿಸಬೇಕಾಗಿ ಆಹ್ವಾನಿಸಬೇಕಾಗಿ ಕೇಳ್ತಾ ಇದ್ದೀನಿ. ಅವರನ್ನ ಹಾಡಿ ಬಿಡಬೇಕಾಗಿ ಆ, ಸಭಿಕರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ದಯಮಾಡಿ ಅವರು ವೇದಿಕೆ ನೀವು ಚಪ್ಪಾಳೆಯೊಂದಿಗೆ ವೇದಿಕೆ ಹತ್ರ ಬರಮಾಡ್ಕೊಳ್ಬೇಕಂತ ಹೇಳಿ ಎಲ್ಲರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ಮಾನ್ಯ ಸಚಿವರನ್ನ ಎಲ್ಲ ಗಣ್ಯರು ಚಪ್ಪಾಳೆಯೊಂದಿಗೆ ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ತೀನಿ.
ಇಡೀ ಜಗತ್ತಿಗೆ ಮಾದರಿಯಾಗುವಂತಹ ಒಂದು ನಾಗರಿಕತ್ವವನ್ನು ಕಟ್ಟಿ ಈ ದೇಶದ ದೊರೆಗಳಾಗಿ ಬದುಕಿರುವಂತಹ ಈ ದೇಶದ ಮೂಲ ನಿವಾಸಿಗಳನ್ನ ಯಾವಾಗ ಈ ದೇಶಕ್ಕೆ ಆರ್ಯರ ಆಗಮನವಾಯಿತೋ ತಮ್ಮ ಕುತಂತ್ರ ಬುದ್ಧಿಯಿಂದ ಈ ದೇಶದ ಮೂಲ ನಿವಾಸಿಗಳನ್ನ ವರ್ಣ ವ್ಯವಸ್ಥೆಯನ್ನ ಜಾರಿ ಮಾಡುವ ಮೂಲಕ ಈ ದೇಶದಲ್ಲಿ ಅಸಮಾನ ಸಾಮಾಜಿಕ ವ್ಯವಸ್ಥೆಯನ್ನ ಜಾರಿ ಮಾಡಿದ್ರು. ಈ ದೇಶದ ಅಸಮಾನ ಸಾಮಾಜಿಕ ವ್ಯವಸ್ಥೆಯ ವಿರುದ್ಧ ಒಂದು ಸಮಸಮಾಜದ ಕಲ್ಪನೆಯನ್ನ ಮೊಟ್ಟ ಮೊದಲನೇದಾಗಿ ಕ್ರಾಂತಿಯ ಬೀಜ ಬಿತ್ತಿದ್ದು ಮಹಾತ್ಮ ಗೌತಮ ಬುದ್ಧರು. ಗೌತಮ ಬುದ್ಧರು ಸ್ವತಂತ್ರ ಸಮಾನತೆ, ಭ್ರಾತೃತ್ವ, ಪ್ರಜ್ಞಾಶೀಲ ಕರುಣ ಅನ್ನುವ ತತ್ವದ ಆಧಾರದ ಮೇಲೆ ವರ್ಣ ವ್ಯವಸ್ಥೆಯ ವಿರುದ್ಧ ಒಂದು ಸಮಸ್ಯೆ ಕೊಟ್ಟರು. ಇಂತಹ ಸರ್ವ ಸಮಾನತೆಯ ಬೌದ್ಧ ಧರ್ಮವನ್ನ ರಾಜಾಶ್ರಯ.
ಬೇಡ, ಕಾರ್ಯಕ್ರಮದ ನಂತರ ಅದನ್ನ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲಾ ಸಭಿಕರು ಕುರ್ಚಿಯಲ್ಲಿ ಆಸೀನರಾಗಬೇಕಂತ ಹೇಳಿ ಕೇಳ್ಕೊತಾ ಇದ್ದೀವಿ. ದಯಮಾಡಿ ಎಲ್ಲರೂ ಸಹಕರಿಸಬೇಕು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋದಕ್ಕೆ.
बोधिसत्व विश्वरत्न भारत रत्न डॉक्टर बाबा साहब करते हुए आज गाडगे लेआउट यहाँ पर सभी सद्धर्म प्रेमी उस विहार का उद्घाटन Priyank ji Kharge, ministry of Panchayat Raj और यहाँ के एमएलए और भी सभी सब।
भगवान् अभिवादेमि। स्वाकाथो भगवता धम्मो नमस्सो। सुपटिपन्नो संघं नमा। ओकास वन्दामि भन्ते द्वारतयेनं ओकास वन्धातं सबं अपराधं खमते द्वारतयेनं खमतु मे भन्ते। ओकास अहं भन्ते त्रिशरणेनं।
අරහතෝ
සම්මා සම්බුද්දස්ස.
නමෝ භගවතෝ
නමෝ තස්ස භගවතෝ අරහතෝ සම්බුද්දස්ස.
අරහතෝ සම්මා සම්බුද්දස්ස.
නමෝ තස්ස භගවතෝ අරහතෝ සම්මා සම්බුද්දස්ස.
නමෝ තස්ස භගවතෝ අරහතෝ සම්මා සම්බුද්දස්ස.
බුද්ධං ಶರಣಂ ಗಚ್ಛಾಮಿ.
බුද්ධං සරණං ගච්ඡාමි.
ධම්මං ಶರಣಂ ಗಚ್ಛಾಮಿ.
ධම්මං සරණං ගච්ඡාමි.
සංඝං ගච්ඡාමි.
සරණං ගච්ඡාමි.
ဒ ුතියං
ဒ ුතියම්පි බුද්ධං සරණං ගච්ඡාමි.
ဒ ුතියම්පි ධම්මං ಶರಣಂ ಗಚ್ಛಾಮಿ.
ဒ ුතියම්පි ධම්මං සරණං ගච්ඡාමි.
ဒ ුතියම්පි සංඝං ಶರಣಂ ಗಚ್ಛಾಮಿ.
ဒ ුතියම්පි
තතියම්පි බුද්ධං ಶರಣಂ ගච්ඡාමි.
තතියම්පි බුද්ධං සරණං ගච්ඡාමි.
ಶರಣಂ ගච්ඡාමි.
තතියම්පි ධම්මං සරණං ගච්ඡාමි.
තතියම්පි සංඝං ಶರಣಂ ගච්ඡාමි.
තතියම්පි සංඝං සරණං ගච්ඡාමි.
සම්පුන්නං
අහං භන්තේ
පාණාති පාතා වේරමණී සික්ඛාපදං සමාදියාමි.
පාණාති පාතා වේරමණී සික්ඛාපදං සමාදියාමි.
අදින්නදානා වේරමණී සික්ඛාපදං සමාදියාමි.
අදින්නදානා වේරමණී සමාදියාමි.
කාමේසු මිච්ඡාචාරා වේරමණී සික්ඛාපදං සමාදියාමි.
කාමේසු මිච්ඡාචාරා වේරමණී සික්ඛාපදං සමාදියාමි.
මුසාවාදා සමාදියාමි.
මුසාවාදා වේරමණී සික්ඛාපදං සමාදියාමි.
සුරාමේරය්‍ය
පමාදඨානා වේරමණී සික්ඛාපදං සමාදියාමි. ත්‍රිසරණේන සහ සද්ධින් පංචශීලං ධම්මං සාදුකං සුරකිතං කତ୍වා අපමාදේත ශීලං සම්පාදේතං.
අහං භන්තේ.
සාධු සාධු සාධු. सबका कल्याण। बैठिए।
ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಶ್ರೀ ಅಲ್ಲಂಪ್ರಭು ಪಾಟೀಲ್ ಸರ್ ಅವರು ಕೂಡ ವೇದಿಕೆಗೆ ಆ- ಕಲಬುರಗಿ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರಾದ ಶ್ರೀಮತಿ ವರ್ಷ ರಾಜೀವ್ ಜಾನೆ ಮೇಡಮ್ ಅವರು ಅವರು ಕೂಡ ವೇದಿಕೆಗೆ ಆಗಮಿಸಿರ್ತಕ್ಕಂತಹ ಶ್ರೀಮತಿ ತೃಪ್ತಿ ಶ್ರೀನಿವಾಸ್ ಲಾಖೆ ಪೂಜ್ಯ ಉಪಮಹಾಪೌರರು ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವ್ಯಾಖ್ಯಾನವನ್ನ ಪ್ರಸ್ತುತಪಡಿಸುತ್ತಾ ವೇದಿಕೆ ಮೇಲೆ ಆಸನ ಆಸನರಾಗಿರ್ತಕ್ಕಂಥ ಪೂಜ್ಯರ ಹಾಗೂ ಅತಿಥಿ ಗಣ್ಯರ ಹಾಗೂ ತಮ್ಮೆಲ್ಲರ ಅನುಮತಿಯೊಂದಿಗೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊದಲಿಗೆ ಕಾರ್ಯಕ್ರಮ
ಬಡಾವಣೆಯಲ್ಲಿ ಹೊಸದಾಗಿ ನಿರ್ಮಾಣವಾಗಿರುವಂತಹ ಪ್ರಬುದ್ಧ ಬುದ್ಧ ವಿಹಾರ ಮತ್ತು ಬಿಕ್ಕು ನಿವಾಸದ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಪೂಜ್ಯ ಬಿಕ್ಕು ಸಂಘ ಗೌರವಾನ್ವಿತ ಇಡೀ ಜಗತ್ತಿಗೆ ಮಾದರಿಯಾಗುವಂತಹ ಒಂದು ನಾಗರಿಕತ್ವವನ್ನು ಕಟ್ಟಿ ಈ ದೇಶದ ದೊರೆಗಳಾಗಿ ಬದುಕಿರುವಂತಹ ಈ ದೇಶದ ಮೂಲ ನಿವಾಸಿಗಳನ್ನ ಯಾವಾಗ ಈ ದೇಶಕ್ಕೆ ಆರ್ಯರ ಆಗಮನವಾಯಿತೋ ತಮ್ಮ ಕುತಂತ್ರ ಬುದ್ಧಿಯಿಂದ ಈ ದೇಶದ ಮೂಲ ನಿವಾಸಿಗಳನ್ನ ವರ್ಣ ವ್ಯವಸ್ಥೆಯನ್ನ ಜಾರಿ ಮಾಡುವ ಮೂಲಕ ಈ ದೇಶದಲ್ಲಿ ಅಸಮಾನ ಸಾಮಾಜಿಕ ವ್ಯವಸ್ಥೆಯನ್ನ ಜಾರಿ ಮಾಡಿದ್ರು. ಈ ದೇಶದ ಅಸಮಾನ ಸಾಮಾಜಿಕ ವ್ಯವಸ್ಥೆಯ ವಿರುದ್ಧ ಒಂದು ಸಮಸಮಾಜದ ಕಲ್ಪನೆಯನ್ನ ಮೊಟ್ಟ ಮೊದಲನೇದಾಗಿ ಕ್ರಾಂತಿಯ ಬೀಜ ಬಿತ್ತಿದ್ದು ಮಹಾತ್ಮ ಗೌತಮ ಬುದ್ಧರು. ಗೌತಮ ಬುದ್ಧರು ಸ್ವತಂತ್ರ ಸಮಾನತೆ, ಭ್ರಾತೃತ್ವ, ಪ್ರಜ್ಞಾಶೀಲ ಕರುಣ ಅನ್ನುವ ತತ್ವದ ಆಧಾರದ ಮೇಲೆ ವರ್ಣ ವ್ಯವಸ್ಥೆಯ ವಿರುದ್ಧ ಒಂದು ಸಮಸ್ಯೆ ಕೊಟ್ಟರು. ಇಂತಹ ಸರ್ವ ಸಮಾನತೆಯ ಬೌದ್ಧ ಧರ್ಮವನ್ನ ರಾಜಾಶ್ರಯ.
Sangha will do the opening ceremony of Please enjoy your hand. Short chanting for opening ceremony of Prabuddha Buddha. Iti piso bhagavā arahaṃ sammā sambuddho vijjācaraṇa sattā devamanussākhato bhagavatā dhammo sanditthiko akāliko ehipassiko opanayiko paccattaṃ veditabbo viññūhīti. Supaṭipanno bhagavato sāvakasaṅgho, uno bhagavato sāvakasaṅgho, sāmīci paṭipanno bhagavato sāvakasaṅgho, yadidaṃ cattāri purisayugāni aṭṭha purisapuggalā.
Kalaburagi ನಗರದ ಸಂಚಿನಗರ ಬಡಾವಣೆಯಲ್ಲಿ ಇವತ್ತು ಉದ್ಘಾಟನೆಗೊಂಡಿರುವಂತಹ ಪ್ರಬುದ್ಧ ಬುದ್ಧವಿಹಾರ ಮತ್ತು ಬಿಕ್ಕು ನಿವಾಸ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಬಡಾವಣೆಯ ಜನರ ಸುಮಾರು ಹತ್ತು ವರ್ಷಗಳ ಬಹುದೊಡ್ಡ ಕನಸಾಗಿತ್ತು. ತಮ್ಮ ಸ್ವಂತ ದುಡ್ಡಿನ ಆದಾಯದಲ್ಲಿ ಒಂದು ಬುದ್ಧ ವಿಹಾರವನ್ನ ನಿರ್ಮಾಣ ಮಾಡಬೇಕು ಅನ್ನುವ ಮಹದಾಸೆಯನ್ನ ಇಟ್ಕೊಂಡು ಸುಮಾರು ವರ್ಷಗಳಿಂದ ನಮ್ಮ ಹಿರಿಯರೆಲ್ಲರೂ ಕೂಡ ಪ್ರಯತ್ನ ಮಾಡಿದ್ರು. ಅವರ ಕನಸು ಇವತ್ತು ನನಸಾಗಿದೆ. ಪೂಜ್ಯ ಬಿಕ್ಕು ಸಂಘ ಮತ್ತು ಮಾನ್ಯ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಕಲಬುರಗಿ ಜಿಲ್ಲೆಯ ವಿವಿಧ ಬಡಾವಣೆಗಳ ಸಾಕಷ್ಟು ಬೌದ್ಧ ಅಭಿಮಾನಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಜಿಲ್ಲೆಯ ಪ್ರಗತಿಪರ ಚಿಂತಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಮತ್ತೊಮ್ಮೆ ನಾನು ಈ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿ ಕಾರ್ಯಕ್ರಮ ಯಶಸ್ವಿಗೆ ಪಾತ್ರರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನಾನು ಇಡೀ ನಮ್ಮ ಬಡಾವಣೆ ಪರವಾಗಿ ಮತ್ತು ಭೀಮಶಕ್ತಿ ಯುವಕ ಸಂಘದ ಪರವಾಗಿ, ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತ ಇಟಗಿ ಅವರ ಪರವಾಗಿ ನಾನೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಡಾಕ್ಟರ್ ಅನಿಲ್ ಟೆಂಗ್ರಿ.
ಇಂದು ನಮ್ಮ ಬಡಾವಣೆಯಲ್ಲಿ ಘಾಟ್ ನ್ಯೂ ಘಾಟ್ಗೆ ಲೇಔಟ್ನಲ್ಲಿ ಬುದ್ಧ ಮಂದಿರವನ್ನು ಉದ್ಘಾಟನೆ ಮಾಡಲಾಗಿದೆ. ಸನ್ಮಾನ್ಯರಾದ ಪ್ರಿಯಾಂಕ್ ಖರ್ಗೆ ಅವರು ಉದ್ಘಾಟನೆ ಮಾಡಿದ್ದಾರೆ. ಇದು ನಮ್ಮ ಬಹುದಿನದ ಕನಸು ಹಾಗೂ ನಮ್ಮ ಹಿರಿಯರ ಕನಸಾಗಿದ್ದು, ಇಂದು ಉದ್ಘಾಟನೆ ಆಗಿದ್ದು ನಮಗೆ ತುಂಬಾ ಖುಷಿಯಾಗಿದೆ.
ಎಲ್ಲರೂ ಶಾಸಕರು ಬಂದು ಓಪನಿಂಗ್ ಮಾಡಿದ್ ನಮ್ಗೆ ತುಂಬಾ ಖುಷಿ ಆಗಿದೆ. ಇವಾಗ ಒಳ್ಳೆ ನಮ್ದು ಹಬ್ಬದ ವಾತಾವರಣ ನಮ್ ಕಾಲನಿಯಲ್ಲೆಲ್ಲ. ಏನಂದ್ರೆ ಒಂದು.
ಹೋಳಿಗೆ ಊಟ ಮಾಡಿದಷ್ಟು ಖುಷಿ ಆಗ್ತಾ ಇದೆ ನಮ್ಗೆ. ಈಗ ನಾವು ಎವ್ರಿ ಸಂಡೇ ಬಂದು ಇಲ್ಲಿ ಪೂಜೆ ಮಾಡ್ತೀವಿ, ಮತ್ತೆ ಎಲ್ಲ ಪ್ರೇಯರ್ ಪ್ರೇಯರ್ ಮಾಡ್ತೀವಿ, ಬುದ್ಧ ವಂದನೆ ಮಾಡ್ತೀವಿ. ಎಲ್ಲ ಒಳ್ಳೆ ದಾರಿಯಲ್ಲಿ ಹೋಗ್ಬೇಕು. ಮೆಡಿಟೇಷನ್, ಧ್ಯಾನ ಎಲ್ಲ ಮಾಡಿ ತುಂಬಾ ಖುಷಿ ಆಗಿದೆ.
तथागत भगवान बुद्ध, इनके पावन पवित्र चरणों में नमन करते हुए आज गाड़गे लेआउट यहाँ पे प्रबुद्ध बुद्ध विहार का उद्घाटन हुआ और इस उद्घाटन समारोह में भिक्षु संघ कलबुर्गी के और कर्नाटक के लोकप्रिय नेता प्रियंक जी खड़गे ये भी उपस्थित थे और पूरे शहर में उनके मिनिस्ट्री के माध्यम से डेवलपमेंट जितना हो सके उतना उनने करने का आश्वासन दिया। और इस प्रबुद्ध बुद्ध विहार के माध्यम से हम कलबुर्गी शहर के सभी तमाम उपासक उपासिका को ये अनुरोध करते हैं कि समय आ चुका है, अपना मन तब्दील करो, मन को बदलो और मन को बदलने के साथ में विचारों को बदलो। जब विचार बदलेंगे तन भी बदलेगा और मन भी बदलेगा, क्योंकि बुद्ध का एक ही संदेश है, काया, वाचा और मन, ये तीनों तरीके से हमको शुद्ध होना चाहिए। जब हम तीनों तरह से शुद्ध हो जाएंगे तो निश्चित तौर पर हमें बुद्ध का दर्शन होगा। और ये बुद्ध का दर्शन हमें डॉक्टर बाबा साहब आम्बेडकर ने उन्नीस सौ छप्पन में दिया है। अभी हमें सिर्फ अपनाना है और बुद्ध के रास्ते पे चलना है। यही संदेश आज के प्रबुद्ध बुद्ध विहार ओपनिंग सेरेमनी की ओर से, मेरी ओर से तमाम बौद्ध समाज के लिए दे रहा हूँ। आप सबका कल्याण हो, मंगल हो।
ಇವತ್ತು ಪ್ರಬುದ್ಧ ಬುದ್ಧ ವಿಹಾರ ಲೋಕಾರ್ಪಣೆ ಆಗಿ ಇಡೀ ಗುಲ್ಬರ್ಗದಾಗೆ ಒಂದು ಐತಿಹಾಸಿಕ ಕ್ಷಣ ನಮ್ಮೆಲ್ಲ ಬೌದ್ಧ ಉಪಾಸ ಉಪಾಸಕರಿಗೆ. ಈ ಒಂದು ಸಂದರ್ಭದಲ್ಲಿ ಪೂಜ್ಯ ಬಿಕ್ಕು ಆ, ತಮ್ಮನಾಗವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಜರುಗಿತ್ತು ಮತ್ತು ಉದ್ಘಾಟಕರಾಗಿ ಮಾನ್ಯ ಪ್ರಿಯಾಂಕ್ ಸಾಹೇಬರು ವಿಹಾರವನ್ನು ಉದ್ಘಾಟಿಸಿದರು. ಈ ದೇಶದಲ್ಲಿ ಬುದ್ಧನ ವಿಚಾರಗಳನ್ನು ಎರಡ್ ಸಾವಿರ ಐದು ವರ್ಷದಿಂದ ಇದ್ದಂತ ಬುದ್ಧನ ವಿಚಾರಗಳನ್ನು ಎಲ್ಲೋ ಮನುವಾದಿಗಳು ಅದಕ್ಕೆ ದಮನ ಮಾಡುವಂತ ಪ್ರಯತ್ನ ಮಾಡಿದರು. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇತಿಹಾಸವನ್ನು ಮರುಕಳಿಸಿ ಮತ್ತೆ ಬೌದ್ಧ ಧರ್ಮವನ್ನು ಬೌದ್ಧ ಧರ್ಮವನ್ನು ನಮ್ಮ ಕೈಯಾಗ ಕೊಡುವ ಮೂಲಕವಾಗಿ ಒಂದು ಹೊಸ ಅಲೆಯನ್ನು ಸೃಷ್ಟಿಸಿದರು. ಆ ಅಲೆಯ ಒಂದು ತುಂಡು ಈ ಸಾಂಚಿ ಬುದ್ಧ ವಿಹಾರದ ಜಾಗ, ಬುದ್ಧ ವಿಹಾರದ ಪ್ರಬುದ್ಧ ಭಾರತ, ಪ್ರಬುದ್ಧ ಬುದ್ಧ ವಿಹಾರ. ಈ ಒಂದು ವಿಹಾರದಿಂದ ಎಲ್ಲರಿಗೇನಪ್ಪಾ ಅಂದ್ರ ಒಳ್ಳೇದಾಗಲಿ, ಎಲ್ಲರಿಗೆ ಅವ್ರ ಜೀವನದಾಗ ಸಂತೋಷ ಸಮೃದ್ಧಿ ತುಂಬಲಿ ಅಂತ ಹಾರೈಸುತ್ತಾ ನನ್ನ ಎರಡು ಮಾತು.